ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಡೆಂಟಲ್ ಹಾಸ್ಪಿಟಲ್ನಲ್ಲಿ ಭಾರಿ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಈ ಹಿಂದೆ ನಾವು ಒಂದು ಎಪಿಸೋಡ್ ಮಾಡಿದ್ದು, ಆದರೂ ಕೂಡ ಆಡಳಿತ ಮಂಡಳಿಯವರು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಇಲ್ಲಿ PGಗಳೇ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಒಬ್ಬ PG ಪ್ರತಿದಿನಕ್ಕೆ 10 ಪೇಷಂಟ್ಗಳನ್ನು ನೋಡ್ತಾ ಇದ್ದಾನೆ. ಅಂದರೆ 100 ಪೇಷಂಟ 10 PGಗಳು ನೋಡ್ತಾ ಇದ್ದಾರೆ. ಅಂದರೆ ಇಲ್ಲಿ ವೈದ್ಯರೇ ಇಲ್ಲ. ಇದ್ರ MD ಪ್ರೀತಿ ದೊಡ್ಡವಾಡಿದ್ದಾರೆ. ಅಂದರೆ ಕೋರೆ ಮಗಳು ಇಲ್ಲಿ MD ವರ್ಷಕ್ಕೊಮ್ಮೆ ಬರ್ತಾರೆ. ಕೇವಲ ಕೋರೆದ್ದು ಇಲ್ಲಿ ಕೆಲಸ ಏನಪ್ಪ ಅಂತಂದರೆ ಡೊನೇಷನ್ ಕಲೆಕ್ಟ್ ಮಾಡೋದು, ಅಡ್ಮಿಷನ್ ಮಾಡ್ಕೋದು. ನಂತರ ರಾಜ್ಯ ಮತ್ತು ಕೇಂದ್ರ ತಂಡ ಬಂದಾಗ ಅವರಿಗೇನು ವರ್ಷದ ಮಾಮೂಲಿಯನ್ನು ಕೊಡಬೇಕಾಗೈತೆ, ಅದನ್ನು ಕೊಟ್ಟು ಬಿಟ್ಟರೆ ಮುಗೀತು. ಇವರು ಕೋಟ ಭರ್ತಿ ಮಾಡ್ತಾರೆ. 40 ಸೀಟುಗಳನ್ನು ಇವರು ಪ್ರತಿ ವರ್ಷ ತುಂಬಿಕೊಳ್ತಾ ಇದ್ದಾರೆ. ಅಂದರೆ 40 ಕೋಟಿ ಇಲ್ಲಿ ಕೋರೆಗೆ ಪ್ರಾಫಿಟ್ ಆದಂಗಾತು. ಇಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲವೇ ಇಲ್ಲ. ಒಂದು ರೂಟ್ ಕೆನಲ್ ಮಾಡಬೇಕಾದ್ರೆ ಒಬ್ಬ ರೋಗಿ 4ರಿಂದ 5 ಸಲ ಹೋಗಬೇಕಾಗ್ತದೆ. ಅದು ಆದ್ರೆ ಆತು, ಇಲ್ಲಾದರೆ ಇಲ್ಲ. ನಂತರ ಕ್ಯಾಬ್ ಕೊಡಿಸೋದು, ಅದು ಕೂಡ 8ರಿಂದ 10 ಸಲ ಹೋಗಬೇಕು. ನಂತರ ಹಲ್ಲು ಸಟ್ಟ ಬದಲಿ ಮಾಡಬೇಕಾದ್ರೆ 2 ವರ್ಷ ಕಾಯಬೇಕು. ಅಂದರೆ ಒಂದು ಹಲ್ಲನ್ನು ನೀವು ಅಲ್ಲಿ ತಪಾಸಣೆ ಮಾಡಿ ಪೂರ್ಣಗೊಳಿಸಬೇಕಾದ್ರೆ ಕನಿಷ್ಠ 2ರಿಂದ 2.5 ವರ್ಷ ಬೇಕು. ತಜ್ಞ ವೈದ್ಯರು ಇಲ್ಲಿ ನೇಮಕವನ್ನೇ ಆಗಿಲ್ಲ. ಇದನ್ನು ಆಡಳಿತ ಮಂಡಳಿಯವರು ಗಮನಿಸಬೇಕಾಗ್ತದೆ. ನಂತರ ಇಲ್ಲಿ ಏನು ಸರ್ಕಾರದ ಏನು ತಪಾಸಣೆಗೆ ಬಂದಿರ್ತಾರೆ, ಅವರು ನಾಮಕಾವಸ್ಥೆ ತಪಾಸಣೆ ಮಾಡಿ ಹೋಗ್ತಾ ಇದ್ದಾರೆ. ನಂತರ ಒಬ್ಬ ರೋಗಿ ಇಲ್ಲಿ ಪ್ರವೇಶ ಕೊಟ್ಟರೆ 10 ರೋಗಿಗಳು ಪ್ರವೇಶ ಕೊಟ್ಟಿದ್ದಾರೆ ಅಂತೇಳಿ ಇವರು ಬೇರೆ ಬೇರೆ ನಂಬರ್ನಲ್ಲಿ ಅದನ್ನು ನಮೂದು ಮಾಡ್ತಾರೆ. ಅಂದರೆ ನಮ್ಮ ಡೆಂಟಲ್ ಆಸ್ಪತ್ರೆಯಲ್ಲಿ ಸಾವಿರಾರು ರೋಗಿಗಳು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಗೌರ್ಮೆಂಟ್ ತೋರಿಸ್ಬೇಕಾಗಿದೆ, ಕೇಂದ್ರ ಸರ್ಕಾರಕ್ಕೆ ತೋರಿಸ್ಬೇಕಾಗಿದೆ. ಯಾಕಂದರೆ ಕೇಂದ್ರ ಸರ್ಕಾರದ ಅನುದಾನ ಮತ್ತು ರಾಜ್ಯ ಸರ್ಕಾರದ ಅನುದಾನವನ್ನು ಈ ಕೋರೆ ಮೇಲಿಂದ ಮೇಲೆ ಪಡಿತಾ ಇದ್ದಾನೆ. ನಂತರ KLE ಹಾಸ್ಪಿಟಲಲ್ಲೂ ಕೂಡ ಅದೇ ರೀತಿ. ಆದರೆ ಡೆಂಟಲ್ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಇಲ್ಲಿ ಪ್ರಿನ್ಸಿಪಾಲ್ ಇದ್ದರೂ ಕೂಡ ಯಾರಿಗೂ ಕೊಯ್ ಅಂತ ಮಾತಾಡುವಂಥ ಪರಿಸ್ಥಿತಿ ಇಲ್ಲವೇ ಇಲ್ಲ. ನಂತರ ಸಿಬ್ಬಂದಿ ಪಾಪ ತಾವಾಯಿತು, ತಮ್ಮ ಕೆಲಸ ಆಯಿತು. ಇಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಕೊಟ್ಟರೆ ಇದನ್ನು ವಿಚಾರಣೆ ಮಾಡೋರು ಇಲ್ಲ. ಅಂತ ಒಬ್ಬ ದೊಡ್ಡ ಊರಿನ ರೋಗಿ ಬಂದರೆ ಅವನ್ನ ತ್ವರಿತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ಕೋರೆ ಶಿಫಾರಸು ಬೇಕು. ನಂತರ ಬಡ ರೋಗಿಗಳು ಇಲ್ಲಿ ಅನೇಕರು ನಂಬರ್ ಹೆಚ್ಚಿರ್ತಾರೆ. ಆದರೆ ಹೇಳಿದ ವೇಳೆಗೆ ವೈದ್ಯರು ಸಿಗೋದೇ ಇಲ್ಲ. ಒಬ್ಬ ರೋಗಿಯ ತಪಾಸಣೆ ಮಾಡಬೇಕಾದ್ರೆ ಇವರು 2ರಿಂದ 3 ನಿಮಿಷವರೆಗೆ ಮುಗಿಸಿಬಿಡ್ತಾರೆ. ಅದು 20ರಿಂದ 25 ನಿಮಿಷ ತಪಾಸಣೆ ಮಾಡೋರು 2ರಿಂದ 3 ನಿಮಿಷ ಮುಗಿಸೇ ಕಳಿಸ್ತಾರೆ. ಅಂದ್ರೆ 180 ಕಿಲೋಮೀಟ್ರ ಅಥವಾ 60-70 ಕಿಲೋಮೀಟ್ರಿಂದ ಇಲ್ಲಿ ಬಂದವರು ಕೇವಲ 2-3 ನಿಮಿಷದಲ್ಲಿ ತಪಾಸಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮೇಲಿಂದ ಮೇಲೆ ಕೋರ್ಟದಲ್ಲಿ ಯಾವ ರೀತಿ ಡೇಟ್ ಪೇ ಡೇಟ್, ತಾರೀಖ್ ಪೇ ತಾರೀಖ್ ಅಂತಿದೆ, ಇವರು ತಾರೀಖ್ ಪೇ ತಾರೀಖ್ ಹಾಕ್ತಾ ಇದ್ದಾರೆ. ಅಂದರೆ ನುರಿತ ವೈದ್ಯರು ಇಲ್ಲದೆ ಇರೋದರಿಂದ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇದೆ. ಇದನ್ನು ಕೋರೆ ಗಮನಿಸೋದನ್ನೇ ಇಲ್ಲ. ಯಾಕಂದರೆ ಈತನ ಮೇಲೆ ಏನಿರೋದು ಡೊನೇಷನ್ ಏನು ಕಣ್ಣಿದೆ ಅದು ಮಾತ್ರ ಇರ್ತದೆ. ಇಲ್ಲಿ PGಗಳಿದ್ದಾರೆ, ನಂತರ PGಗಳು ಅದರ ಕೆಳಗಿನವರು ಕೂಡ ಇದ್ದಾರೆ, ಅವರು ಕೂಡ ತಪಾಸಣೆಯನ್ನು ಮಾಡ್ತಾರೆ. ಹಲ್ಲು ಸೆಟ್ ಮಾಡೋರು ಅವರು ಇಬ್ಬರಿದ್ದಾರೆ. ಆದರೆ 2000 ಜನರ ಹಲ್ಲು ಸೆಟ್ ಇವರ ಮಾಡ್ತಾ ಇದ್ದಾರೆ. ಅಂದರೆ 8ರಿಂದ 10 ವರ್ಷ ಬೇಕಾಗ್ತದೆ. ಅಂದರೆ ಇಲ್ಲಿ ಯಾರೂ ತಜ್ಞ ವೈದ್ಯರೇ ಇಲ್ಲದೆ ಇರೋದರಿಂದ ರೋಗಿಗಳು ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ. ನಂತರ ರೇಟ್ ನೋಡಿದರೆ ಇಲ್ಲಿ ಹೊರಗಿನಕ್ಕಿಂತ ಹೆಚ್ಚು ರೇಟ್ ಇದೆ. ಇದನ್ನು ಕೋರೆ ಗಮನಿಸ್ತಾನೆ ಬಿಡ್ತಾನೆ ಗೊತ್ತಿಲ್ಲ, ಆದರೆ ಡೆಂಟಲ್ ಇದು ಮೆಂಟಲ್ ಆಸ್ಪತ್ರೆ ಆಗಿದೆ. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.